Hi friends, welcome to Learning Academy Kannada YouTube channel. ಮೊದಲು ಬಾರಿ ನಮ್ಮೊಂದು ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದರೆ ಅಥವಾ ಇಲ್ಲಿವರೆಗೂ ಸಬ್ಸ್ಕ್ರೈಬ್ ಮಾಡದೇ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ ಅಂತ ಹೇಳ್ತಾ, ಇವತ್ತಿನ ಒಂದು ವಿಡಿಯೋ ಬಂದುಬಿಟ್ಟು, ಹಲವಾರು ದಿನಗಳಿಂದ ನಾನು KPTCL ಬಗ್ಗೆ ಯಾವುದೇ ರೀತಿಯಾದಂತಹ ವಿಡಿಯೋಗಳನ್ನ ಮಾಡಿಲ್ಲ. ಕಾರಣ ಬಂದುಬಿಟ್ಟು ಯಾವುದೇ ರೀತಿಯಾದಂತಹ ಒಂದು ಅಪ್ಡೇಟ್ ಇರಲಿಲ್ಲ ಸ್ನೇಹಿತರೆ, ಹಾಗಾಗಿ ವಿಡಿಯೋವನ್ನು ಮಾಡಿರಲಿಲ್ಲ. ಅದಕ್ಕಿಂತ ಈ ಒಂದು ವಿಡಿಯೋದಲ್ಲಿ ನಾನು ಒಂದು ಮೆಸೇಜ್ ಬಂದಿದೆ ಯಾರ್ಯಾರಿಗೆ ಅಂತಂದರೆ, KPTCL junior power man ಮತ್ತು ಜೂನಿಯರ್ ಸ್ಟೇಷನ್ ಅಟೆಂಡರ್ ಹುದ್ದೆಗೆ ಆಯ್ಕೆಯಾದಂತಹ ಅಭ್ಯರ್ಥಿಗಳಿಗೆ. ಅದರಲ್ಲಿ ಏನಿದೆ ಎಂಬುದನ್ನು ನೋಡ್ತಾ ಹೋಗೋಣ. ಅದರಲ್ಲಿ ಏನೆಲ್ಲ ಮೆನ್ಷನ್ ಮಾಡಿದ್ದಾರೆ ಎಂಬುದನ್ನು ಸಹ ಹೇಳ್ತಾ ಹೋಗ್ತೀನಿ. ಅದೇ ರೀತಿಯಾಗಿ Cescom Gescom result ಕೇಳಿ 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 ಸಾಕಾಗೋಯ್ತು ಸ್ನೇಹಿತರೆ. ಓಕೆ, ಅದರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಜಾಸ್ತಿ ಏನು ಮಾತಾಡೋಕೆ ಹೋಗಲ್ಲ. ಒಂದು ಎಕ್ಸ್ಪೆಕ್ಟೆಡ್ ಡೇಟ್ ಹೇಳ್ತೀನಿ, ಆಯ್ತಷ್ಟೇ. ಓಕೆ, ಈ ವಿಡಿಯೋವನ್ನು ಆರಂಭ ಮಾಡೋದಕ್ಕಿಂತ ಮುಂಚಿತವಾಗಿ ನೀವೇನಾದರೂ ಸಹ ನಮ್ಮದು ಚಾನಲ್ನ ಮೆಂಬರ್ಶಿಪ್ಪನ್ನು ತೆಗೆದುಕೊಳ್ತಾ ಇದ್ದಲ್ಲಿ ಸಬ್ಸ್ಕ್ರೈಬ್ ಬಟನ್ ಪಕ್ಕ ಕಾಣ್ತಿರುವಂತಹ ಜಾಯಿನ್ ಬಟನ್ನ ಕ್ಲಿಕ್ ಮಾಡಿ ಕೇವಲ 29 ರೂಪಾಯಲ್ಲಿ ನನ್ನ ಬಳಗ ಎನ್ನುವಂತಹ ಮೆಂಬರ್ಶಿಪ್ಪನ್ನು ತೆಗೆದುಕೊಂಡು ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಈಗ ಈ ಒಂದು ಮೆಸೇಜನ್ನು ನೋಡ್ತಾ ಹೋಗೋಣ. ಈ ಮೆಸೇಜು ಪ್ರತಿಯೊಬ್ಬ ಒಂದು ಯಾರೆಲ್ಲ ಆಯ್ಕೆ ಆಗಿದ್ದರೋ ಅವರಿಗೆಲ್ಲ ಬಂದಿರುವಂಥದ್ದು ಸ್ನೇಹಿತರೆ. ಇದರಲ್ಲಿ ಏನಪ್ಪ ಅಂತಂದರೆ, ನೀವು ಕ್ಲೀನಾಗಿ ಇದನ್ನು ಓದಿದರೆ ನಿಮ್ಗೆ ಗೊತ್ತಾಗಿರುತ್ತೆ. ಆಲ್ರೆಡಿ ಫೈನಲ್ ಸೆಲೆಕ್ಷನ್ ಲೀಸ್ಟಲ್ಲಿ ಈಗಾಗಲೇ ಪಬ್ಲಿಷ್ ಮಾಡಿದ್ದಾರೆ. ಮಾಡಿ ಜೂನಿಯರ್ ಪವರ್ ಮ್ಯಾನ್ ಅಥವಾ ಜೂನಿಯರ್ ಸ್ಟೇಷನ್ ಅಟೆಂಡರ್ಗೆ ನೀವು KPTCLಲ್ಲಿ ಆಯ್ಕೆಯಾಗಿದ್ದರೆ ನೀವು ಈ ಕೂಡಲೇ ಒಂದು ಸಿಂಧುತ್ವ ಪ್ರಮಾಣ ಪತ್ರವನ್ನು ಈ ಒಂದು KPTCL ಆಫೀಸ್ಗೆ ಅತಿ ಬೇಗನೆ ನೀವು ಏನು ಮಾಡಬೇಕು, ತಂದು ಒಪ್ಪಿಸಬೇಕು. ಓಕೆ, ನಿಮ್ಮ ಒಂದು ಯಾವ ಒಂದು ತಹಶೀಲ್ದಾರ್ ಮೂಲಕ ಅಥವಾ ಅಥಾರಿಟಿಯ ಮೂಲಕ ನೀವು ಒಂದು ವ್ಯಾಲಿಡ್ ಆದಂತಹ ಒಂದು ಸಿಂಧುತ್ವ ಪ್ರಮಾಣ ಪತ್ರ ಅಥವಾ ನೈಜತೆ ಪ್ರಮಾಣ ಪತ್ರವನ್ನು ತೆಗೆದುಕೊಂಡು KPTCL ಆಫೀಸ್ಗೆ ನೀವೇನು ಮಾಡಬೇಕು, ಅದನ್ನು ಸಬ್ಮಿಟ್ ಮಾಡಬೇಕು ಸ್ನೇಹಿತರೆ. ಇದನ್ನು ನೀವು ಎಷ್ಟು ಬೇಗ ಮಾಡ್ತೀರೋ ಅಷ್ಟು ಒಳ್ಳೆಯದು. ಯಾಕಂತಂದರೆ ಅವ್ರು ಏನು ಹೇಳಿದಾರಪ್ಪ ಅಂತಂದರೆ, ಇದು ನೀವೇನಾದರೂ ಸಬ್ಮಿಟ್ ಮಾಡದೇ ಇದ್ದ ಪಕ್ಷದಲ್ಲಿ ನಿಮಗೆ ಈ ಒಂದು ಅಪಾಯಿಂಟ್ಮೆಂಟ್ ಆರ್ಡರನ್ನು ಅಥವಾ ಜಾಯ್ನಿಂಗ್ ಲೆಟರನ್ನು ನೀಡೋದಿಲ್ಲ ಅಂತೇಳಿ ಸಹ ಕೊಟ್ಟಿದ್ದಾರೆ. ಓಕೆ, ಈ ಒಂದು ವ್ಯಾಲಿಡಿಟಿ ಏನು ಇರುತ್ತೋ, ಈ ಒಂದು ಸಿಂಧುತ್ವ ಪ್ರಮಾಣ ಪತ್ರ ಆಗಿರ್ಬೋದು ಅಥವಾ ನೈಜ ಪ್ರಮಾಣ ಪತ್ರ ಆಗಿರ್ಬೋದು, ಇದನ್ನು ನೀವು ಅತಿ ಬೇಗನೆ KPTCL corporate ಆಫೀಸ್ಗೆ ತಂದು ಒಪ್ಪಿಸಬೇಕು ಅಥವಾ ಕಳಿಸ್ಬೇಕು. ಕಳಿಸದೇ ಇದ್ದ ಪಕ್ಷದಲ್ಲಿ ನೀವು ಒಂದು ಆರ್ಡರ್ ಕಾಪಿಯನ್ನು ಪಡೆದುಕೊಳ್ಳಲಾಗುವುದಿಲ್ಲ ಎಂಬುದು ಇಲ್ಲಿ ಇರುವಂಥದ್ದು ಮಾಹಿತಿ. ಓಕೆ, ಇದರಲ್ಲಿರುವಂಥದ್ದು ಅಷ್ಟೇ. ಹಾಗಾಗಿ ಪ್ರತಿಯೊಬ್ಬರು ಸಹ ಯಾರೆಲ್ಲ ಆಯ್ಕೆ ಆಗಿದ್ದಾರೋ ಅವರೆಲ್ಲರೂ ಬೇಗನೆ ಒಂದು ಸಿಂಧುತ್ವ ಪ್ರಮಾಣ ಪತ್ರವನ್ನು ಸಬ್ಮಿಟ್ ಮಾಡಿ ಅಂತ ಹೇಳ್ತಾ, ಇನ್ನೂ ಏನಪ್ಪ ಅಂತಂತಂದರೆ ಎಲ್ಲರೂ ಕೇಳ್ತಾ ಇರುವಂಥದ್ದು ರಿಸಲ್ಟ್ ಬಗ್ಗೆ, Cescom ಮತ್ತು Gescom ಬಗ್ಗೆ. ಅಪ್ಡೇಟ್ ಇಲ್ಲದಿದ್ದರೂ ಸಹ ನಿಮಗೊಂದು ಎಕ್ಸ್ಪೆಕ್ಟೆಡ್ ಡೇಟ್ ಹೇಳೋದಾದರೆ, ಕೆಲವೊಬ್ಬರು ನಿಮ್ಮ ಅಭ್ಯರ್ಥಿಗಳೇ ಹೇಳಿರುವಂತಹ ಪ್ರಕಾರ ಅಂದರೆ ಆಫೀಸ್ಗೆ ಕರೆ ಮಾಡಿದಾಗ ಅವ್ರು ರಿಸೀವ್ ಮಾಡ್ತಾ ಇಲ್ಲ ಸ್ನೇಹಿತರೆ. ಕನೆಕ್ಟ್ ಆದರೂ ಸಹ ಅವ್ರು ಏನು ಹೇಳ್ತಿದ್ದಾರೆ ಅಂದರೆ ಇನ್ನೂ ಒಂದು ತಿಂಗಳಾಗ್ಬೋದು ಅಂತೇಳಿ. ಎಕ್ಸ್ಪೆಕ್ಟೆಡ್ ಆಗಿ ಇದೇ ಒಂದು ಅಕ್ಟೋಬರ್ ತಿಂಗಳ ಕೊನೆಯಲ್ಲಿ ಬರುವಂತಹ ಸಾಧ್ಯತೆ ಇದೆ. ಹಾಗಾಗಿ ಪ್ರತಿಯೊಬ್ಬರು ವೇಟ್ ಮಾಡಿ, ಖಂಡಿತವಾಗಿಯೂ ಸಹ ರಿಸಲ್ಟು ಇದೇ ಒಂದು ತಿಂಗಳಲ್ಲಿ ಬರ್ತದೆ, Cescom ಮತ್ತು Gescom ಎರಡೂ ಸಹ. ಓಕೆ, ಬಂದ ತಕ್ಷಣವೇ ಏನಾದರೂ ಅಪ್ಡೇಟ್ ಇತ್ತು ಅಂತಂದರೆ 100% ನಮ್ಮ ಒಂದು ಯೂಟ್ಯೂಬ್ ಚಾನಲ್ನ ಹಂಚ್ಕೊಳ್ತೀನಿ ಅಂತ ಹೇಳ್ತಾ, ಇದು ಇವತ್ತಿನ ವಿಡಿಯೋ ಆಗಿತ್ತು. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ವಿಡಿಯೋ ಇಷ್ಟಕ್ಕಾಗಿ ಧನ್ಯವಾದ. Thanks for watching.